ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಬಹು ಮುಖ್ಯವಾದ ಒಂದು ಕಾನ್ಸೆಪ್ಟ್ನ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋದ ಲೆಂತ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಬಟ್ ಕೊನೆವರೆಗೂ ನೋಡಿ, ನಿಮ್ಗಿರುವಂತ ಎಲ್ಲ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಆಮೇಲೆ ನೀವು ಇನ್ವೆಸ್ಟ್ ಮಾಡಬೇಕಾ ಇಲ್ಲಿ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಖಂಡಿತ ನಿಮ್ಗೆ ಕ್ಲಾರಿಟಿ ಇರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಪೂರ್ತಿ ವಿಚಾರ ತಿಳ್ಕೊಳ್ಳೋಂತ ಪ್ರಯತ್ನ ಪಡಿ. ಹಾಗಾದ್ರೆ ಏನ್ ಕಾನ್ಸೆಪ್ಟ್, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಅನ್ಲಿಸ್ಟೆಡ್ ಶೇರ್ಸ್ ಗಳನ್ನ ಬೈ ಮಾಡೋದರ ಬಗ್ಗೆ ತುಂಬಾ ದಿನದಿಂದ ನಮ್ಮ ಹಲವು ವ್ಯೂವರ್ಸ್ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರಿ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಅನ್ಲಿಸ್ಟೆಡ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಎಸ್ಪೆಷಲಿ ಇಲ್ಲಿ ನಾವು ಬೈ ಮಾಡೋದಾದ್ರೆ ಯಾವ ರೀತಿ ಬೈ ಮಾಡ್ಬೋದು, ಹಾಗೆ ಇದರಲ್ಲಿರುವಂತಹ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ನಂತರ ಅನ್ಲಿಸ್ಟೆಡ್ ಹಾಗೂ ಲಿಸ್ಟೆಡ್ ಶೇರುಗಳ ನಡುವೆ ವ್ಯತ್ಯಾಸ ಏನಿರುತ್ತೆ, ನಂತರ ನಾವು ಯಾವ್ದಾದ್ರು ಇಂಟರ್ಮೀಡಿಯರೀಸ್ ಅನ್ನ ಅಂದ್ರೆ ಅನ್ಲಿಸ್ಟೆಡ್ ಶೇರ್ಸ್ ಅನ್ನ ಬೈ ಮಾಡೋದಾದ್ರೆ ಯಾವ ಪ್ಲಾಟ್ಫಾರ್ಮ್ ಬೆಟರ್, ಸೊ ಈ ಎಲ್ಲ ವಿಚಾರವನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳಿದ್ದು ಸ್ವಲ್ಪ ವಿಡಿಯೋದ ಲೆಂತ್ ಜಾಸ್ತಿ ಆದ್ರೂ ಕೂಡ ಕೊನೆವರೆಗೂ ನೋಡಿ, ನಿಮಗೆ ಖಂಡಿತ ಅನ್ಲಿಸ್ಟೆಡ್ ಶೇರ್ಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಮೊದಲಿಗೆ ಅನ್ಲಿಸ್ಟೆಡ್ ಶೇರ್ಸ್ ಅಂದ್ರೆ ಏನು, ಅದ್ರ ಬಗ್ಗೆ ನಾವು ನೋಡೋದಾದ್ರೆ stock market ಅಲ್ಲಿ ಎಕ್ಸ್ಚೇಂಜಸ್ ಅಲ್ಲಿ ಯಾವ್ದಾದ್ರು ಒಂದು ಶೇರ್ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ಲಿಸ್ಟೆಡ್ ಶೇರ್ ಆಗುತ್ತೆ. ಈ ಅನ್ಲಿಸ್ಟೆಡ್ ಶೇರ್ಸ್ ಮಾರ್ಕೆಟ್ ಅಲ್ಲಿ ಅಥವಾ ಎಕ್ಸ್ಚೇಂಜಸ್ ಅಲ್ಲಿ ಲಿಸ್ಟ್ ಆಗಿರೋದಿಲ್ಲ, ಆದ್ರೆ ಕಂಪನಿಯ ಓನರ್ಸ್ ತಮ್ಮ ಪಾರ್ಟ್ ಆಫ್ ಓನರ್ಶಿಪ್ ಅನ್ನ ಬೇರೆ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ, ಅಂದ್ರೆ ಮಾರಾಟವನ್ನ ಮಾಡಿರ್ತಾರೆ ಸ್ಟೇಕ್ ಅನ್ನ. ಹೇಗೆ stock market ಅಲ್ಲಿ ನಾವು ಸ್ಟೇಕ್ ಅನ್ನ ತಗೊಳ್ತೀವೋ ಅದೇ ರೀತಿ ಇರುತ್ತೆ. ಬಟ್ ಇದು ಯಾವುದೇ ಎಕ್ಸ್ಚೇಂಜಸ್ ಮೂಲಕ ಟ್ರೇಡ್ ಆಗೋದಿಲ್ಲ, ಡೈರೆಕ್ಟ್ ಕಂಪನಿ ಹಾಗೂ ಇನ್ವೆಸ್ಟರ್ಸ್ ಗಳ ಮಧ್ಯೆ ನಡೆಯುವಂತ ಟ್ರಾನ್ಸಾಕ್ಷನ್ಸ್ ಆಗಿರುತ್ತೆ. ಅದಕ್ಕೆ ಈಗ ಹಲವಾರು ಇಂಟರ್ಮೀಡಿಯರೀಸ್ ಕೂಡ ಇದಾವೆ. ಹೇಗೆ ನಾವು ಲಿಸ್ಟೆಡ್ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ಬ್ರೋಕರ್ಸ್ ಇದ್ದಾರೋ ಅದೇ ರೀತಿ ಇಂಟರ್ಮೀಡಿಯರೀಸ್ ಕೂಡ ಇದ್ದಾರೆ. ಅವರ ಮೂಲಕ ಕೂಡ ಈಗ ನಾವು ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡಬಹುದಾಗಿರುತ್ತೆ. ಹಾಗಾದ್ರೆ ಈ ಅನ್ಲಿಸ್ಟೆಡ್ ಶೇರ್ಸ್ ಅನ್ನ ನಾವು ಯಾವ ರೀತಿ ಬೈ ಮಾಡಬಹುದು, ಯಾವೆಲ್ಲ ದಾರಿಗಳಿದ್ದಾವೆ ಇವುಗಳನ್ನ ಬೈ ಮಾಡ್ಲಿಕ್ಕೆ, ಆ ವಿಚಾರವನ್ನ ನಾವು ನೋಡೋದಾದ್ರೆ how to by, ಇದಕ್ಕೆ ಎಸ್ಪೆಷಲಿ ಮೂರು ದಾರಿಗಳಿದ್ದಾವೆ. ಮೊದಲನೇ ದಾರಿಯನ್ನ ನಾವು ನೋಡೋದಾದ್ರೆ ಥ್ರೂ ಎಂಪ್ಲಾಯೀಸ್, ಅಂದ್ರೆ ಯಾವುದೋ ಕಂಪನಿಯ ಶೇರ್ಸ್ ಅನ್ನ ನಾವು ತಗೊಳ್ಬೇಕು ಅಂತಂದ್ರೆ ಅಥವಾ ತಗೊಳ್ಳುವಂತ ನಿರ್ಧಾರವನ್ನ ಮಾಡಿದ್ರೆ ಮೊದಲು ಆ ಕಂಪನಿಯ ಎಂಪ್ಲಾಯೀಸ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ ಕೇಸ್ ಏನಾದ್ರು ಅವ್ರ ಕಡೆ ಶೇರುಗಳಿದಾವೆ, ಫಾರ್ ಎಕ್ಸಾಂಪಲ್ ಕೆಲವು companies E S O P ಮೂಲಕ ಎಂಪ್ಲಾಯೀಸ್ಗೆ ಶೇರ್ಸ್ ಅನ್ನ ಕೊಟ್ಟಿರ್ತಾರೆ, ಅವ್ರ ಹತ್ರ ಇದಾವ, ಅವ್ರೇನಾದ್ರು ಮಾರ್ತಾರ ಅಥವಾ ಯಾರಾದ್ರೂ ಮಾರುವಂತವ್ರು ಇದ್ದಾರಾ, ಸೊ ಈ ರೀತಿ ಕಾಂಟ್ಯಾಕ್ಟ್ ಮಾಡಿ ಕೂಡ ನಾವು ಷೇರುಗಳನ್ನ ಬೈ ಮಾಡಬಹುದು. ಇದು ಡೈರೆಕ್ಟ್ ಡೀಲ್ ಆಗಿರುತ್ತೆ, ಯಾವುದೇ ಇಂಟರ್ಮೀಡಿಯರೀಸ್ ಇರೋದಿಲ್ಲ ಮಧ್ಯದಲ್ಲಿ. ಸೊ ಡೈರೆಕ್ಟ್ ಎಂಪ್ಲಾಯೀಸ್ ಹತ್ರ ಶೇರ್ ಇದ್ರೆ ಅವರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರುಗಳ ಕಡೆಯಿಂದ ನಾವು ಪರ್ಚೇಸ್ ಮಾಡುವಂತದ್ದಾಗಿರುತ್ತೆ. ಪ್ರೈಸ್ ಅದಕ್ಕೆ ಒಂದು ಪ್ರೈಸ್ ಇದ್ದೇ ಇರುತ್ತೆ, ಅದ್ರ ಮೇಲೆ ಇನ್ ಬಿಟ್ವೀನ್ ಎಂಪ್ಲಾಯಿ ಅಂಡ್ ಮಾತುಕತೆಗಳ ನಂತರ ಬೈ ಮಾಡುವಂತ ನಿರ್ಧಾರವನ್ನ ಮಾಡಬಹುದು. ಇದು ಮೊದಲನೇ ದಾರಿಯಾಗಿರುತ್ತೆ. ಸೊ ಎರಡನೇ ದಾರಿಯನ್ನ ನೋಡಿದ್ರೆ ಸ್ಟಾರ್ಟ್ಅಪ್ ಫಂಡಿಂಗ್. ಹೊಸ ಹೊಸ ಸ್ಟಾರ್ಟ್ಅಪ್ಗಳು ಪ್ರತಿದಿನ ಕೂಡ ಒಂದಲ್ಲ ಒಂದು ಸ್ಟಾರ್ಟ್ ಆಗ್ತಾ ಇರ್ತವೆ. ಹಲವರಿಗೆ ಫಂಡ್ ನ ಅವಶ್ಯಕತೆ ಇರುತ್ತೆ. ಅಂತ ಕಡೆ ಎಸ್ಪೆಷಲಿ ನಾವು ಒಂದಷ್ಟು ವಿಚಾರವನ್ನ ತಿಳಿಸ್ಕೊಂಡು ಆ ಸ್ಟಾರ್ಟ್ಅಪ್ ಯಾವ ರೀತಿ ಇದೆ, ಯಾವ ರೀತಿ ಬೆಳೆಯುವಂತ ಅವಕಾಶ ಇದೆ, ಇದನ್ನೆಲ್ಲ ನಾವು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇಲ್ಲಿ ಕಡಿಮೆಯಿಂದ ಜಾಸ್ತಿವರೆಗೂ ಕೂಡ ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ. ವೆಂಚರ್ ಕ್ಯಾಪಿಟಲಿಸ್ಟ್ ಏನು ನೂರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಕೋಟ್ಯಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಾರೆ. ಸೊ ಕೋಟ್ಯಾಂತರ ರೂಪಾಯಿ ಅಷ್ಟೇ ಅಲ್ಲ, ಸಾವಿರಗಳಿಂದ ಕೂಡ ಇನ್ವೆಸ್ಟ್ ಮಾಡುವಂತ ದಾರಿ ಇರುತ್ತೆ. ಬಟ್ ನಾವು ಸ್ಟಾರ್ಟ್ಅಪ್ ಓನರ್ಸ್ ಯಾರು ಸ್ಟಾರ್ಟ್ಅಪ್ ಮಾಡ್ತಾರೆ ಅಂತವರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ ಇನ್ ಕೇಸ್ ನಾವು ಬೈ ಮಾಡ್ಬೇಕಂತಂದ್ರೆ, ಅಥವಾ ನಮ್ಮ ಮಧ್ಯೆನೆ ಯಾರಾದ್ರೂ ಇದ್ರೆ ಅಂತವರಿಂದ ಬೈ ಮಾಡ್ಬೋದಾಗಿರುತ್ತೆ. ಇದು ಎರಡನೇ ದಾರಿಯಾಗಿರುತ್ತೆ. ಇನ್ನು ಮೂರನೇ ದಾರಿಗೆ ಬಂದ್ರೆ ಅದು ಥ್ರೂ ಇಂಟರ್ಮೀಡಿಯರೀಸ್, ಅಂದ್ರೆ ಬ್ರೋಕರ್ಸ್. ಇದಕ್ಕೆ ಸಪರೇಟ್ ಬ್ರೋಕರ್ಸ್ ಇದ್ದಾರೆ. ಅನ್ಲಿಸ್ಟೆಡ್ ಷೇರುಗಳನ್ನ ಬೈ ಸೆಲ್ ಮಾಡ್ಲಿಕ್ಕೆ ಸಪರೇಟ್ ಪ್ಲಾಟ್ಫಾರ್ಮ್ ಗಳನ್ನ ಮಾಡ್ಕೊಂಡಿದ್ದಾರೆ. ಬಟ್ ನಾವಿಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ವೆಲ್ ನೋನ್ ಪ್ಲಾಟ್ಫಾರ್ಮ್ ಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇತ್ತೀಚೆಗಂತೂ ಸುಮಾರು ಫೇಕ್ ಇರುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ವೆಲ್ ನೋನ್ ಪ್ಲಾಟ್ಫಾರ್ಮ್ ಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಅನ್ಲಿಸ್ಟೆಡ್ ಷೇರುಗಳನ್ನ ಬೈ ಮಾಡಬೇಕು ಅಂತ ಅಂದ್ರೆ. ಸೊ ಈ ಮೂರು ದಾರಿಗಳ ಮೂಲಕ ನಾವು ಅನ್ಲಿಸ್ಟೆಡ್ ಷೇರುಗಳನ್ನ ಬೈ ಮಾಡಬಹುದಾಗಿರುತ್ತೆ. ಹಾಗಾದ್ರೆ ಇದರಲ್ಲಿರುವಂತ ಅಡ್ವಾಂಟೇಜಸ್ ಏನು? ಸೊ ಮೊದಲು ಅಡ್ವಾಂಟೇಜಸ್ ಅನ್ನ ತಿಳ್ಕೊಳ್ಳೋಣ, ಆನಂತರ ಡಿಸ್ಅಡ್ವಾಂಟೇಜಸ್ ಹೋಗೋಣ. ಇಲ್ಲಿರುವಂತ ಲಾಭಗಳು ಅಂದ್ರೆ ಇನ್ವೆಸ್ಟ್ ಮಾಡಿದ್ರೆ ಯಾವೆಲ್ಲ ಅವಕಾಶಗಳಿರ್ತವೆ ಆ ವಿಚಾರವನ್ನ ನೋಡೋದಾದ್ರೆ, ಸೊ ಮೊದಲನೇದಾಗಿ ಹೈ ಗ್ರೋತ್ ಪೊಟೆನ್ಶಿಯಲ್ ಇರುತ್ತೆ. ಅನ್ಲಿಸ್ಟೆಡ್ ಶೇರ್ಸ್ ಅಂತಂದ್ರೆ ಆಲ್ಮೋಸ್ಟ್ ಇಲ್ಲಿ ಗ್ರೋತ್ಗೆ ತುಂಬಾ ಒಳ್ಳೆ ಅವಕಾಶ ಇರುತ್ತೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಆ ಕಂಪನಿ ಲಿಸ್ಟ್ ಆದ್ರೆ ಒಳ್ಳೆ ಲಾಭವನ್ನ ಕೊಡುವಂತ ಚಾನ್ಸಸ್ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ದೊಡ್ಡ ಮಟ್ಟದ ಲಾಭವನ್ನ ಗಳಿಸುವಂತ ಅವಕಾಶ ಈ ಅನ್ಲಿಸ್ಟೆಡ್ ಕಂಪನೀಸ್ ಅಲ್ಲಿ ಇರುತ್ತೆ. ಯಾಕಂದ್ರೆ ತುಂಬಾ ಜನರ ಕಣಿಗೆ ಬಿದ್ದಿರೋದಿಲ್ಲ ಕಂಪನೀಸ್, ಹಾಗಾಗಿ ಇನ್ವೆಸ್ಟ್ ಮಾಡೋರ ಸಂಖ್ಯೆ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ತುಂಬಾ ಜನರ ಕಣ್ಣಿಗೆ ಬೀಳೋದು ಒನ್ಸ್ ಲಿಸ್ಟ್ ಆದ್ಮೇಲೆ. ಕೆಲವೊಂದು ಕಂಪನೀಸ್ ಲಿಸ್ಟ್ ಆಗ್ತವೆ, ಕೆಲವೊಂದು ಲಿಸ್ಟ್ ಆಗೋದಿಲ್ಲ, ಈ ರೀತಿ ಸಾಕಷ್ಟು ಇರುತ್ತೆ. ಬಟ್ ದೊಡ್ಡ ಮಟ್ಟದ ಲಾಭವನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಈ ಷೇರುಗಳು. ಇದು ಮೊದಲನೇ ಅಡ್ವಾಂಟೇಜ್. ಇನ್ನು ಎರಡನೇ ಅಡ್ವಾಂಟೇಜ್ಗೆ ನಾವು ಬರೋದಾದ್ರೆ ಅಂಡರ್ ವ್ಯಾಲ್ಯೂಯೇಷನ್. ಇಲ್ಲಿ ಪಾರ್ಟಿಸಿಪೇಟ್ ಮಾಡುವವರ ಸಂಖ್ಯೆ ಕಡಿಮೆ ಇರುತ್ತೆ, ಹಾಗಾಗಿ ಹೆವಿ ಬೈಯಿಂಗ್ ಸೆಲ್ಲಿಂಗ್ ಕಂಡು ಬರೋದಿಲ್ಲ. ಹಾಗಾಗಿ ಮೋಸ್ಟ್ ಆಫ್ the time ಈ ಸ್ಟಾಕ್ಗಳು ಅಂಡರ್ ವ್ಯಾಲ್ಯೂಡ್ ಆಗಿರ್ತವೆ. ಹಾಗಂತ ಎಲ್ಲ ಸ್ಟಾಕ್ಗಳು ಕೂಡ ಅಂಡರ್ ವ್ಯಾಲ್ಯೂಡ್ ಆಗಿರ್ತವೆ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ಖಂಡಿತ ಕೆಲವು ಅದರಲ್ಲೂ ಬುಝಿಂಗ್ ಸ್ಟಾಕ್ಗಳು ಅಂಡರ್ ವ್ಯಾಲ್ಯೂಡ್ ಆಗಿರೋದಿಲ್ಲ. ಬುಝಿಂಗ್ ಸ್ಟಾಕ್ಸ್ ಅಂತಂದ್ರೆ ಯಾವಾಗ ಸುದ್ದಿ ಮಾಡುವಂತ ಷೇರುಗಳು ಅಥವಾ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಬಂದಾಗ ತುಂಬಾನೇ ಸುದ್ದಿಯಲ್ಲಿರುವಂತ ಷೇರು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆ ನೇಮ್ ಸರ್ಕ್ಯುಲೇಟ್ ಆಗ್ತಿದೆ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಜಾಸ್ತಿ ಜನ ಬೈಯರ್ಸ್ ಬಂದೇ ಬರ್ತಾರೆ. ಆಗ ವ್ಯಾಲ್ಯೂಯೇಷನ್ ಕೂಡ ಜಾಸ್ತಿ ಆಗ್ಬೋದಾಗಿರುತ್ತೆ. But most of the time under valued ಆಗಿರ್ತವೆ ಮೆಜಾರಿಟಿ ಸ್ಟಾಕ್ಗಳು. ಅದೊಂದು ಅಡ್ವಾಂಟೇಜ್ ಆಗಿರುತ್ತೆ. ಯಾಕಂದ್ರೆ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನೀಸ್ ಅಂದ್ರೆ ಅಂಡರ್ ವ್ಯಾಲ್ಯೂಯೇಷನ್ ಯಾವಾಗ್ಲೂ ಇರೋದಿಲ್ಲ. ಬಟ್ ಇಲ್ಲಿ most of the time under valued ಆಗಿರುತ್ತೆ. ಅದೊಂದು ಅಡ್ವಾಂಟೇಜ್ ಇರುತ್ತೆ ಬೈಯರ್ಸ್ಗೆ. ಇನ್ನು ಮೂರನೇ ಅಡ್ವಾಂಟೇಜ್ಗೆ ಬರೋದಾದ್ರೆ ವೋಲಟಿಲಿಟಿ. ಇಲ್ಲಿ compare to listed stocks volatility ಕಡಿಮೆ ಇರುತ್ತೆ. ಅಂದ್ರೆ ಫ್ಲಕ್ಚುಯೇಷನ್ಸ್, ಅಪ್ಸ್ ಅಂಡ್ ಡೌನ್ಸ್ ಏನಿರುತ್ತೆ ಆ ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಕಡಿಮೆ ಇರುತ್ತೆ because of low volumes. ಇಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಯಾವಾಗ್ಲೂ ನಡೆಯೋದ್ರಿಂದ ವೋಲಟಿಲಿಟಿ ಜಾಸ್ತಿ ಇರೋದಿಲ್ಲ compare to listed stocks. So ಕಡಿಮೆ ವೋಲಟಿಲಿಟಿ ಇರುತ್ತೆ, ಸ್ವಲ್ಪ ಮೇಲೆ ಹೋಗ್ಬೋದು ಅಥವಾ ಸ್ವಲ್ಪ ಕೆಳಗಡೆ ಬರ್ಬೋದು. ಈ ರೀತಿ ಫ್ಲಕ್ಚುಯೇಷನ್ಸ್ ಕಡಿಮೆ ಇರುತ್ತೆ. ಸೊ ಫ್ಲಕ್ಚುಯೇಷನ್ಸ್ ಕಡಿಮೆ ಇದ್ದಾಗ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇರುತ್ತೆ. ಯಾಕಂದ್ರೆ ಕೆಳಗಡೆ ಹೋದ್ರೆ ತುಂಬಾ ಕೆಳಗಡೆ ಹೋಗೋದಿಲ್ಲ, ಮೇಲ್ಗಡೆ ಹೋದ್ರು ತುಂಬಾ ಮೇಲೂ ಹೋಗೋದಿಲ್ಲ. ಸೊ ಕೆಳಗಡೆ ಹೋದಾಗ ಭಯ ಆಗೋದಿಲ್ಲ. ಆ ಒಂದು ಅಡ್ವಾಂಟೇಜ್ ಈ ಅನ್ಲಿಸ್ಟೆಡ್ ಶೇರುಗಳಲ್ಲಿ ಇರುತ್ತೆ. ಇನ್ನು ನೆಕ್ಸ್ಟ್ ಅಡ್ವಾಂಟೇಜ್ಗೆ ಬರೋದಾದ್ರೆ ಅರ್ಲಿ ಆಕ್ಸೆಸ್. ಬೆಸ್ಟ್ ಕಂಪನೀಸ್ ಅನ್ನ ನಾವು ಮುಂಚೆನೆ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಮಾರ್ಕೆಟ್ಗೆ ಗೊತ್ತಾಗುವಷ್ಟರಲ್ಲಿ ಇಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ. ಆ ಒಂದು ಅಡ್ವಾಂಟೇಜ್ ಅನ್ಲಿಸ್ಟೆಡ್ ಷೇರುಗಳಲ್ಲಿ ಇರುತ್ತೆ. ಸೊ ಅರ್ಲಿ ಆಕ್ಸೆಸ್ ನಮಗೆ ಸಿಗುತ್ತೆ. ಎಸ್ಪೆಷಲಿ ಒಳ್ಳೊಳ್ಳೆ ಇನೋವೇಟಿವ್ ಕಂಪನೀಸ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡುವಂತ ಅವಕಾಶ ಸಿಗುತ್ತೆ ಅನ್ಲಿಸ್ಟೆಡ್ ಷೇರುಗಳ ಸೆಗ್ಮೆಂಟ್ ಅಲ್ಲಿ. ಈ ಒಂದು ಅಡ್ವಾಂಟೇಜ್ ನಮಗೆ ಇರುತ್ತೆ. ಇನ್ನು ನೆಕ್ಸ್ಟ್ ಡಿಸ್ಅಡ್ವಾಂಟೇಜಸ್ ಕಡೆ ಬರೋಣ. ಈಗ ಅಡ್ವಾಂಟೇಜಸ್ ಅನ್ನ ತಿಳ್ಕೊಂಡ್ವಿ, ಡಿಸ್ಅಡ್ವಾಂಟೇಜಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ರಿಸ್ಕ್ ಫ್ಯಾಕ್ಟರ್ ಇಲ್ಲೇ ಇರೋದು. ಡಿಸ್ಅಡ್ವಾಂಟೇಜಸ್ ಅಲ್ಲಿ ನಾವು ಮೊದಲು ನೋಡೋದಾದ್ರೆ ಲಿಕ್ವಿಡಿಟಿ ರಿಸ್ಕ್. ಅಂದ್ರೆ ಕಡಿಮೆ ಲಿಕ್ವಿಡಿಟಿ ಇರುತ್ತೆ ಇಲ್ಲಿ. ನಾವು ಅಂದುಕೊಂಡಂತಹ ಸಂದರ್ಭದಲ್ಲಿ ಎಂಟ್ರಿ ಎಕ್ಸಿಟ್ ಮಾಡೋಕ್ಕಾಗೋ ಅಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕೆಂತಂದ್ರೆ ಫಾರ್ ಎಕ್ಸಾಂಪಲ್ ನಾವು ಬೈ ಮಾಡ್ಬೇಕು ಅಂದಾಗ ಯಾರು ಸೆಲ್ಲರ್ಸೇ ಇರೋದಿಲ್ಲ, ಅಥವಾ ನಾವು ಸೆಲ್ ಮಾಡ್ಬೇಕು ಅಂದಾಗ ಯಾರು ಬೈಯರ್ಸೇ ಇರೋದಿಲ್ಲ, ಆಗ ಸೆಲ್ ಮಾಡೋಕ್ಕಾಗೋದಿಲ್ಲ. ಈ ರೀತಿಯ ಲಿಕ್ವಿಡಿಟಿ ರಿಸ್ಕ್ ಇರುತ್ತೆ. ನಾವು ಎಂಟ್ರಿ ಆಗ್ಬೇಕು ಅಂತ ಅಂದ್ಕೊಂಡ ಸಂದರ್ಭದಲ್ಲಿ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಎಕ್ಸಿಟ್ ಆಗ್ಬೇಕು ಅಂದ್ಕೊಂಡಂತ ಸಂದರ್ಭದಲ್ಲಿ ಎಕ್ಸಿಟ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬೈಯರ್ ಸೆಲ್ಲರ್ಸ್ ಲಿಮಿಟೆಡ್ ಇರ್ತಾರೆ. ಜೊತೆಗೆ ನಮ್ಮ ಹತ್ರ ಒಂದು ಐದು ಸಾವಿರ ಶೇರ್ಸ್ ಇದೆ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಐದ್ ಸಾವಿರ ಶೇರ್ಸ್ ಅನ್ನ ಸೆಲ್ ಮಾಡೋಕ್ ಹೋದ್ರೆ ಯಾರು ಬೈಯರ್ಸೇ ಇರೋದಿಲ್ಲ, ಅಥವಾ ನಾನೊಂದು ಐದ್ ಸಾವಿರ ಶೇರ್ಗಳನ್ನ ಬೈ ಮಾಡ್ಬೇಕು ಅಂತಂದ್ರೆ ಯಾರು ಸೆಲ್ಲರ್ಸೇ ಇರೋದಿಲ್ಲ. ಈ ರೀತಿಯ ಲಿಕ್ವಿಡಿಟಿ ರಿಸ್ಕ್ ಇರುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಸರಿಯಾದ ಸಂದರ್ಭದಲ್ಲಿ ಎಂಟ್ರಿ ಆಗೋಕ್ಕೂ ಆಗೋದಿಲ್ಲ, ಸರಿಯಾದ ಸಂದರ್ಭದಲ್ಲಿ ಎಕ್ಸಿಟ್ ಆಗೋಕ್ಕೂ ಆಗೋದಿಲ್ಲ. ಹೇಗೆ ನಾವು ಲಿಸ್ಟೆಡ್ ಸ್ಟಾಕ್ ಗಳಲ್ಲಿ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ತೀವಲ್ಲ, ಅಂತ ಸಂದರ್ಭದಲ್ಲಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸೆಲ್ಲರ್ಸ್ ಇರೋದಿಲ್ಲ, ಲೋಯರ್ ಸರ್ಕ್ಯೂಟ್ ಅಲ್ಲಿ ಬೈಯರ್ಸ್ ಇರೋದಿಲ್ಲ. ಹಾಗೆ ಇಲ್ಲೂ ಕೂಡ ಆ ಒಂದು ರಿಸ್ಕ್ ಇರುತ್ತೆ, ಲಿಕ್ವಿಡಿಟಿ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಅದೊಂದು ದೊಡ್ಡ ರಿಸ್ಕ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಸೊ ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಡಿಸ್ಕ್ಲೋಸರ್. ಇದಂತೂ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಲ್ಲಿ ಕಡಿಮೆ ಡಿಸ್ಕ್ಲೋಸರ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲಿಸ್ಟೆಡ್ ಸ್ಟಾಕ್ ಅಂತಂದ್ರೆ ಅದಕ್ಕೆ ಸೆಬಿಯ ಸರ್ಟೈನ್ ರೂಲ್ಸ್ ಇದೆ. ನೀವು ಇಂತಹ ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಶೇರ್ ಹೋಲ್ಡರ್ಸ್ ಇಂದ ಮುಚ್ಚಿಡಬಾರದು ಅಂತ, ಶೇರ್ ಹೋಲ್ಡರ್ಸ್ಗೆ ತಿಳಿಸ್ಬೇಕು ಅಂತ. ಡಿಸ್ಕ್ಲೋಸರ್ಸ್ಗೆ ಸಾಕಷ್ಟು ನಾಮ್ಸ್ ಇದೆ. ಆದ್ರೆ ಅನ್ಲಿಸ್ಟೆಡ್ ಷೇರುಗಳಿಗೆ ಬಂದ್ರೆ ಇಲ್ಲಿ ಅಂತಹ ಯಾವುದೇ ರೂಲ್ಸ್ ಇಲ್ಲ. ಹಾಗಾಗಿ ನಮಗೆ most of the time companies ಬಗ್ಗೆ ಹೆಚ್ಚಿನ ವಿಚಾರಗಳು ಗೊತ್ತೇ ಆಗೋದಿಲ್ಲ. ಜೊತೆಗೆ ಎಷ್ಟೋ ಮಾಹಿತಿಯನ್ನ ಕಂಪನಿ ಶೇರ್ ಹೋಲ್ಡರ್ಸ್ಗೆ ಕೊಡೋದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಯಾವುದೇ ರೀತಿಯ ರೆಗ್ಯುಲೇಷನ್ಸ್ ಇಲ್ಲ, ನೀವು ಈ ಮಾಹಿತಿಯನ್ನ ಕೊಡ್ಲೇಬೇಕು ಅಂತ ಅನ್ಲಿಸ್ಟೆಡ್ ಷೇರುಗಳಿಗೆ ಲಿಸ್ಟೆಡ್ ಷೇರುಗಳ ತರ. ಹಾಗಾಗಿ ವೆರಿ ಲೋ ಡಿಸ್ಕ್ಲೋಸರ್ಸ್ ಇರುತ್ತೆ. ಇದೊಂದು ಬಿಗ್ ರಿಸ್ಕ್ ಅಂತಾನೆ ಹೇಳ್ಬೋದು ಇನ್ವೆಸ್ಟ್ ಮಾಡುವಾಗ ಈ ಷೇರುಗಳಲ್ಲಿ. ಅದೇ ಲಿಸ್ಟೆಡ್ ಆದ್ರೆ ಅದು ಪಾಸಿಟಿವ್ ನ್ಯೂಸ್ ಇರ್ಬೋದು ಅಥವಾ ನೆಗೆಟಿವ್ ನ್ಯೂಸ್ ಇರ್ಬೋದು ಅಥವಾ ಪಾಸಿಟಿವ್ ಡೆವಲಪ್ಮೆಂಟ್ ಇರ್ಬೋದು, ನೆಗೆಟಿವ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲವನ್ನು ಕೂಡ ಕಂಪನೀಸ್ ಡಿಸ್ಕ್ಲೋಸರ್ ಅಲ್ಲಿ ಕೊಡ್ತಾರೆ. ಜೊತೆಗೆ ಶೇರ್ ಹೋಲ್ಡರ್ಸ್ ಮೀಟ್ ಮಾಡ್ತಾರೆ, ಅಲ್ಲಿ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಆ ರೀತಿಯ ಯಾವುದೇ ಆಕ್ಟಿವಿಟೀಸ್ ನಡೆಯೋದು ಕಡಿಮೆ. ಕಂಪನಿ ಏನಾದ್ರೂ ಮಾಹಿತಿಯನ್ನ ಕೊಟ್ರೆ ಓಕೆ, ಕೊಡ್ಲಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ, ಕೊಡ್ಲೇಬೇಕು ಅಂತ. ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ ಇಲ್ಲಿ ಇನ್ವೆಸ್ಟ್ ಮಾಡೋರ್ಗೆ. Next, chances of capital loss. ಇಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕಾಗಿರುವಂತದ್ದು, ಖಂಡಿತ ಇಲ್ಲಿ ಕೂಡ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ನಿಮ್ಮ ಪೂರ್ತಿ ಕ್ಯಾಪಿಟಲ್ ಕೂಡ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮೆಜಾರಿಟಿ ಸ್ಟಾರ್ಟ್ಅಪ್ಸ್ ಫೇಲ್ಯೂರ್ ಆಗುವಂತ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಅವು ಸ್ಟಾರ್ಟ್ಅಪ್ ಗಳೇ ಆಗಿರ್ತವೆ. ಸೊ ಮೆಜಾರಿಟಿ ಕಂಪನೀಸ್ ಫೇಲ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಕ್ಯಾಪಿಟಲ್ ಲಾಸ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಲಿಮಿಟೆಡ್ ಅಕ್ಸೆಸ್. ಈ ಕಂಪನೀಸ್ ಬಗ್ಗೆ ನಮಗೆ ಮಾಹಿತಿ ತುಂಬಾ ಕಡಿಮೆ ಸಿಗೋದು. ಕಂಪನಿನೂ ಕೂಡ ಸಾಕಷ್ಟು ಮಾಹಿತಿಯನ್ನ ಕೊಡೋದಿಲ್ಲ ಒಂದು. ಜೊತೆಗೆ ನಮಗೆ ಪಬ್ಲಿಕ್ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಈ ಕಂಪನಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ಅದರಲ್ಲೂ ನಮ್ಮಂತಹ ರಿಟೇಲ್ ಇನ್ವೆಸ್ಟರ್ಸ್ಗೆ ಸಾಕಷ್ಟು ಮಾಹಿತಿ ಸಿಗೋದೇ ಇಲ್ಲ. ಅದೇ ವೆಂಚರ್ ಕ್ಯಾಪಿಟಲಿಸ್ಟ್ ಆದ್ರೆ ಕೋಟ್ಯಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡುವಂತರಾದ್ರೆ ಡೈರೆಕ್ಟ್ ಕಂಪನಿಯನ್ನೇ ಕೇಳ್ತಾರೆ ಅವರು, ನೀವಿಂತ ಮಾಹಿತಿಯನ್ನ ಕೊಡಿ, ನಾನು ಸ್ಟಡಿ ಮಾಡಿದ್ಮೇಲೆ ಡಿಸೈಡ್ ಮಾಡ್ತೀನಿ ಅಂತ. ಆಗ ಅಂತ ಸಂದರ್ಭದಲ್ಲಿ ಕಂಪನೀಸ್ ಕೊಡ್ತಾರೆ. ಆದ್ರೆ ಸಣ್ಣ ಇನ್ವೆಸ್ಟರ್ಸ್ಗೆ ಅವೆಲ್ಲ ತುಂಬಾನೇ ದೂರದ ಮಾತು ಅಂತಾನೆ ಹೇಳ್ಬೋದು. ಹಾಗಾಗಿ ಲಿಮಿಟೆಡ್ ಅಕ್ಸೆಸ್ ಇರುತ್ತೆ ಈ ಕಂಪನಿಯ ಬಗ್ಗೆ ಇನ್ಫಾರ್ಮೇಶನ್ ವಿಚಾರದಲ್ಲಿ. ಇದೊಂದು ಕೂಡ ದೊಡ್ಡ ರಿಸ್ಕ್ ಆಗಿರುತ್ತೆ ಇನ್ವೆಸ್ಟ್ ಮಾಡುವಾಗ. ಜೊತೆಗೆ ಇಲ್ಲಿ ಫೇಲ್ಯೂರ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ ಕಂಪನೀಸ್. ಆ ರಿಸ್ಕ್ ಗಳ ಬಗ್ಗೆ ಕೂಡ ನಮ್ಗೆ ತಿಳಿದಿರಬೇಕಾಗತ್ತೆ. ಇದು ಮೇಜರ್ ಆಗಿ ಇರುವಂತ ರಿಸ್ಕ್ ಆಗಿರುತ್ತವೆ ಈ ಕಂಪನೀಸ್ ಅಲ್ಲಿ. ಇಲ್ಲಿ ಅಡ್ವಾಂಟೇಜಸ್ ಎಷ್ಟಿದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಸೊ ಇನ್ವೆಸ್ಟ್ ಮಾಡೋರು ಖಂಡಿತ ಈ ವಿಚಾರನ ನೀವು ಗಮನಿಸಲೇಬೇಕು. ಫಿಫ್ಟಿ ಫಿಫ್ಟಿ ಅಂತಾನೆ ಹೇಳ್ಬೋದು. ಅಡ್ವಾಂಟೇಜಸ್ ಕೂಡ ಇದೆ, ಅಷ್ಟೇ ಪ್ರಮಾಣದಲ್ಲಿ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಇನ್ನು ಲಿಸ್ಟೆಡ್ ಹಾಗೂ ಅನ್ಲಿಸ್ಟೆಡ್ ಷೇರುಗಳಿಗಿರುವಂತ ವ್ಯತ್ಯಾಸಗಳೇನು ಆ ವಿಚಾರಕ್ಕೆ ಬರೋದಾದ್ರೆ, ರಿಟರ್ನ್ ಪೊಟೆನ್ಶಿಯಲ್ ಅನ್ಲಿಸ್ಟೆಡ್ ಅಲ್ಲಿ ಹೈ ಇರುತ್ತೆ. ಲಿಸ್ಟೆಡ್ ಸ್ಟಾಕ್ಸ್ ಅಲ್ಲಿ ಜನರಲಿ ಕಂಪೇರ್ ಮಾಡೋದ್ರಲ್ಲಿ ಅನ್ಲಿಸ್ಟೆಡ್ ಗೆ ಸ್ವಲ್ಪ ಕಡಿಮೆ, ಜೊತೆಗೆ ಸ್ಟೇಬಲ್ ಇರುತ್ತೆ. ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ಲಿಸ್ಟೆಡ್. ಹಾಗೆ diversification, access to niche sectors and emerging companies. ಅಂದ್ರೆ ನಾವೇನ್ ನೋಡಿದ್ವಲ್ಲ ಅರ್ಲಿ ಅಕ್ಸೆಸ್, ತುಂಬಾನೇ ಬೇಗ ನಮ್ಗೆ ಇನೋವೇಟಿವ್ ಕಂಪನೀಸ್ ಅಲ್ಲಿ ಅವಕಾಶ ಸಿಗುತ್ತೆ ಇನ್ವೆಸ್ಟ್ ಮಾಡೋಕೆ. ಬಟ್ ಲಿಸ್ಟೆಡ್ ಅಂತಂದ್ರೆ ಅಲ್ಲಾಲೆ ಎಸ್ಟಾಬ್ಲಿಷ್ಡ್ ಕಂಪನೀಸ್ ಆಗಿರ್ತವೆ ಲಿಸ್ಟ್ ಆಗುವ ಸ್ಟೇಜ್ಗೆ ಬರುವಾಗ, ಆ ಒಂದು ಡಿಫರೆನ್ಸ್ ಇರುತ್ತೆ ಕಂಪನೀಸ್ಗೆ. ಹಾಗೆ ಇನ್ಫಾರ್ಮೇಶನ್ ವಿಚಾರಕ್ಕೆ ಬರೋದಂದ್ರೆ limited transparency, less information on management. ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರಗಳು ಗೊತ್ತಾಗೋದಿಲ್ಲ, ಟ್ರಾನ್ಸ್ಪರೆನ್ಸಿ ಕೂಡ ಕಡಿಮೆ. ಬಟ್ ಲಿಸ್ಟೆಡ್ ಸ್ಟಾಕ್ ಗಳಿಗೆ ಬಂದ್ರೆ ಟ್ರಾನ್ಸ್ಪರೆಂಟ್ ಇರುತ್ತೆ, ಡೀಟೇಲ್ ಪಬ್ಲಿಕ್ ಇನ್ಫಾರ್ಮೇಶನ್ ಅವೈಲೇಬಲ್ ಇರುತ್ತೆ. Valuation often lower valuation ಇರುತ್ತೆ, ಇಲ್ಲಿ ವ್ಯಾಲ್ಯೂಯೇಷನ್ಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಲಿಕ್ವಿಡಿಟಿ ವಿಚಾರದಲ್ಲಿ ನೋಡೋದಾದ್ರೆ ತುಂಬಾನೇ ಕಡಿಮೆ ಲಿಕ್ವಿಡಿಟಿ ಇರುತ್ತೆ ಅನ್ಲಿಸ್ಟೆಡ್ ಅಲ್ಲಿ, ಲಿಸ್ಟೆಡ್ ಅಲ್ಲಿ ಆ ರಿಸ್ಕ್ ಕಡಿಮೆ ಇರುತ್ತೆ. ಇನ್ನು control, potential influence on private companies, ಹಾಗೆ limited influence Primarily voting rights, general meetings. ಅಂದ್ರೆ ಪ್ರೈವೇಟ್ ಕಂಪನೀಸ್ ಅಲ್ಲಿ ಕಂಪನಿಯ ಓನರೇ ಸ್ವತಃ ನಿರ್ಧಾರವನ್ನು ತಗೊಂಡ್ಬಿಡ್ತಾರೆ. ಬಟ್ ಅದೇ ಲಿಸ್ಟೆಡ್ ಕಂಪನೀಸ್ ಆದ್ರೆ ಅಲ್ಲಿ ವೋಟಿಂಗ್ ಇರುತ್ತೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ತಾರೆ, ಅವರೆಲ್ಲೂ ಕೂಡ ಕೂತು ನಿರ್ಧಾರವನ್ನ ತಗೊಳ್ತಾರೆ. ಹಾಗೆ ಮಾರ್ಕೆಟ್ ವಾಲಟಿಲಿಟಿಗೆ ಬಂದ್ರೆ ಅನ್ಲಿಸ್ಟೆಡ್ ಕಡಿಮೆ ವಾಲಟಿಲಿಟಿ ಹೊಂದಿರ್ತವೆ, ಲಿಸ್ಟೆಡ್ ಸ್ವಲ್ಪ ವಾಲಟಿಲಿಟಿ ಜಾಸ್ತಿ ಇರುತ್ತೆ. ಇನ್ನು ಬಿಸ್ನೆಸ್ ಮಾಡೆಲ್ ಇವೆಲ್ಲನೂ ಕೂಡ ಆಫನ್ ಲೆಸ್ ಪ್ರೂವನ್, ಅಂದ್ರೆ ಹೊಸದಾಗಿ ಬಂದಿರುವಂತವಾಗಿರ್ತವೆ ಕಂಪನೀಸ್. ಹಾಗಾಗಿ ಇನ್ನು ಪ್ರೂವ್ಡ್ ಆಗಿರೋದಿಲ್ಲ, ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಇನ್ನು ಲಿಸ್ಟೆಡ್ ಅಂತಂದ್ರೆ ಆಲ್ಮೋಸ್ಟ್ ಒಂದು ಲೆವೆಲ್ಗೆ ಬೆಳೆದಿರ್ತವೆ ಕಂಪನೀಸ್, ಆನಂತರನೇ ಲಿಸ್ಟಿಂಗ್ ವರೆಗೂ ಬರೋದು. ಹಾಗಾಗಿ ಇಲ್ಲಿ ಪ್ರೂವನ್ ಬಿಸ್ನೆಸ್ ಮಾಡೆಲ್ ಇರುತ್ತೆ ಟಿಪಿಕಲಿ. ಇದಿಷ್ಟು ವ್ಯತ್ಯಾಸಗಳು ಲಿಸ್ಟೆಡ್ ಹಾಗೂ ಅನ್ಲಿಸ್ಟೆಡ್ ಷೇರುಗಳಿಗೆ ಇರುತ್ತವೆ. ಇಲ್ಲಿವರೆಗೂ ಅನ್ಲಿಸ್ಟೆಡ್ ಷೇರುಗಳನ್ನ ಎಲ್ಲಿ ಬೈ ಮಾಡ್ಬೋದು ಅಂತ ತಿಳ್ಕೊಂಡ್ವಿ, ಅದರ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಅನ್ನ ತಿಳ್ಕೊಂಡ್ವಿ, ಹಾಗೆ ಲಿಸ್ಟೆಡ್ ಅನ್ಲಿಸ್ಟೆಡ್ ಷೇರುಗಳಿಗೆ ಇರುವಂತಹ ವ್ಯತ್ಯಾಸವನ್ನ ತಿಳ್ಕೊಂಡ್ವಿ. ನೆಕ್ಸ್ಟ್ ಯಾವ ಪ್ಲಾಟ್ಫಾರ್ಮ್ ಅನ್ನ ನಾವು ಬಳಸಬಹುದು? ನಾನಲ್ಲಿ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ನಾನು ಯಾವುದೇ ಅನ್ಲಿಸ್ಟೆಡ್ ಷೇರುಗಳನ್ನ ಇಲ್ಲಿವರೆಗೂ ಕೂಡ ಬೈ ಮಾಡಿಲ್ಲ, ಬೈ ಮಾಡುವಂತ ಪ್ಲಾನ್ ಕೂಡ ಇಲ್ಲ ನನಗೆ. ಹಾಗಾಗಿ ಇಲ್ಲಿ ಪ್ಲಾಟ್ಫಾರ್ಮ್ ಗಳನ್ನ ನಾನು ಒಂದು ಆರ್ಟಿಕಲ್ ಅಲ್ಲಿ ಕವರ್ ಮಾಡಿರುವಂತವನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ನೀವು ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದ್ರೆ ಫಸ್ಟ್ ನೀವು ಡ್ಯೂ ಡೆಲಿಜೆನ್ಸ್ ಅನ್ನ ಮಾಡಿ, ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಯಾವ ಪ್ಲಾಟ್ಫಾರ್ಮ್ ಬೆಟರ್ ಅನ್ನೋದನ್ನ, ಯಾವ ಪ್ಲಾಟ್ಫಾರ್ಮ್ ವೆಲ್ ನೋನ್ ಅನ್ನೋದನ್ನ, ಯಾವ ಪ್ಲಾಟ್ಫಾರ್ಮ್ ಫೇಕ್ ಅಲ್ಲ ಅನ್ನೋದನ್ನ ತಿಳ್ಕೊಂಡು ಆನಂತರ ನೀವು ಡಿಸೈಡ್ ಮಾಡಿ. ಯಾಕಂದ್ರೆ ನಾನಿಲ್ಲಿ ಒಂದು ಬ್ರೋಕರೇಜ್ ಫರ್ಮ್ ಕವರ್ ಮಾಡಿರುವಂತ ಒಂದು ಆರ್ಟಿಕಲ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದು ಪ್ಲಾಟ್ಫಾರ್ಮ್ ಗಳನ್ನ ಅವರು ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ, ನೀವು ಅದನ್ನ ತಿಳ್ಕೊಳ್ಳಿ. ಸೊ ನಾನಿಲ್ಲಿ ಮೋತಿಲಾಲ್ ಓಸ್ವಾಲ್ ಅವರ ಒಂದು ಬ್ಲಾಗ್ ಪೋಸ್ಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡಬಹುದು, ಇಪ್ಪತ್ತೈದು ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಕವರ್ ಮಾಡಿರುವಂತದ್ದು, ಅಪ್ಡೇಟ್ ಮಾಡಿರುವಂತದ್ದು, published on nineteenth May twenty twenty three, update twenty fifth November ಆಗಿದೆ ಈ ಆರ್ಟಿಕಲ್. ಒಂದು ಬ್ಲಾಗ್ ಪೋಸ್ಟ್ ಇದು, which are the famous unlisted share broker in India. Motilal Oswal ಅವರ ಈ ಆರ್ಟಿಕಲ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ನೇಮ್ಸ್ ಅನ್ನ ಇವರು ಕೊಟ್ಟಿದ್ದಾರೆ, ಬಟ್ ನೀವಲ್ಲಿ ಅಕೌಂಟ್ ಓಪನ್ ಮಾಡೋ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಓಪನ್ ಮಾಡ್ಕೊಳ್ಳಿ, ಇನ್ ಕೇಸ್ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದ್ರೆ. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನೋಡಬಹುದು, unlisted share broker in India. ಮೊದಲನೇದಾಗಿ ಅನ್ಲಿಸ್ಟೆಡ್ ಝೋನ್ ಅನ್ನ ಕೊಡ್ತಾ ಇದ್ದಾರೆ ಇವರು. ಇದ್ರ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳಿ, ಜೆನ್ಯೂನ ಅನ್ನೋದನ್ನ ಆ ನಂತರ ಡಿಸೈಡ್ ಮಾಡಿ. ನಂತರ ಆರ್ಮ್ ಸೆಕ್ಯೂರಿಟೀಸ್, ಇದು ಎರಡನೇ ನೇಮು. ಹಾಗೆ ಮೂರನೇ ನೇಮ್ಗೆ ಬಂದ್ರೆ ಪ್ಲಾನಿಫೈ ಇದೆ, ನಾಲ್ಕನೇ ನೇಮ್ ತ್ರೀ ಎ ಡೀಲ್ ಇದೆ, ಹಾಗೆ ಎನ್ರಿಚ್ ಅಡ್ವೈಸರ್ಸ್ ಐದಿದೆ. ಸೊ ಐದು ನೇಮ್ಸ್ ಅನ್ನ ಇವರು ತಮ್ಮ ಬ್ಲಾಗ್ ಪೋಸ್ಟ್ ಅಲ್ಲಿ ಹಾಕಿದ್ದಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಇವುಗಳ ಬಗ್ಗೆ ತಿಳ್ಕೊಂಡು ನಿಮ್ಗೆ ಯಾವ್ದು ಬೆಟರ್ ಪ್ಲಾಟ್ಫಾರ್ಮ್ ಅನ್ಸುತ್ತೋ ಅಂತವನ್ನ ಬೇಕಿದ್ರೆ ಬಳಸಬಹುದು. Enrich Advisors, three A Deal, Planify, ನಂತರ ಆರ್ಮ್ ಸೆಕ್ಯೂರಿಟೀಸ್, ಅನ್ಲಿಸ್ಟೆಡ್ ಝೋನ್. ಈ ಐದು ನೇಮ್ಸ್ ಅನ್ನ ಮೋತಿಲಾಲ್ ಓಸ್ವಾಲ್ ಅವರು ತಮ್ಮ ಬ್ಲಾಗ್ ಪೋಸ್ಟ್ ಅಲ್ಲಿ ಕವರ್ ಮಾಡಿದ್ದಾರೆ. ಫೇಮಸ್ ಅನ್ಲಿಸ್ಟೆಡ್ ಶೇರ್ ಬ್ರೋಕರ್ಸ್ ಅಂತ, ಅನ್ಲಿಸ್ಟೆಡ್ ಶೇರ್ ಬ್ರೋಕರ್ಸ್ ನಾನು ಅಗೇನ್ ರಿಪೀಟ್ ಮಾಡ್ತೀನಿ. ಬೇಕಿದ್ರೆ ಇವುಗಳ ಬಗ್ಗೆ ತಿಳ್ಕೊಂಡು ಡಿಸಿಷನ್ ಕೂಡ ತಗೊಳ್ಬಹುದು. ಸರಿ ಗೆಳೆಯರೆ, ಹಾಗೆ ನಾನು ಇನ್ನೊಂದು ಪಾಯಿಂಟ್ ಅನ್ನ ಮಿಸ್ ಮಾಡಿದೆ, ಆಕ್ಚುಲಿ ಡಿಸ್ಅಡ್ವಾಂಟೇಜ್ ಅನ್ನೋದನ್ನ. ಸೊ ಈ ಅನ್ಲಿಸ್ಟೆಡ್ ಶೇರ್ಸ್ ಡಿವಿಡೆಂಡ್ಸ್ ಪೇ ಮಾಡೋದು ತುಂಬಾ ಕಡಿಮೆ, ಪೇ ಮಾಡೋದೇ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಯಾವ್ದಾದ್ರು ಒಂದು ಕಂಪನಿ ಮಾಡಿದ್ರು ಮಾಡ್ಬೋದೇನೋ, ಬಟ್ ಡಿವಿಡೆಂಡ್ ಪೇ ಮಾಡೋದಿಲ್ಲ ಅಂತಾನೆ ಹೇಳ್ಬೋದು ಈ ಕಂಪನೀಸ್. ಅದೊಂದು ಕೂಡ ಡಿಸ್ಅಡ್ವಾಂಟೇಜ್, ಅದನ್ನು ಕೂಡ ಬೇಕಾದ್ರೆ ಡಿಸ್ಅಡ್ವಾಂಟೇಜ್ಗೆ ಆಡ್ ಮಾಡ್ಕೊಳ್ಳಿ.
ಸರಿ ಗೆಳೆಯರೆ, ಅನ್ಲಿಸ್ಟೆಡ್ ಶೇರುಗಳ ಬಗ್ಗೆ ನಿಮಗೆ ಇರುವಂತ ಡೌಟ್ಸ್ ಗಳನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಖಂಡಿತ ಇದ್ರ ಬಗ್ಗೆ ಒಂದಷ್ಟು ವಿಚಾರ ನಿಮಗೆ ಗೊತ್ತಾಗಿದೆ ಅನ್ಕೊಳ್ತೀನಿ. ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಕ್ಲಿಯರ್ ಆಗಿದ್ರೆ ಒಂದು ಫೀಡ್ಬ್ಯಾಕ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಅಂತ ಕೊಡಿ, ನನಗೂ ಕೂಡ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ನೋ ಅಂತ ಕೊಡಿ, ಅದು ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.